ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾವು ಆರಾಮದೀವಿ ನೋಡ್ರಿ. ಇವತ್ತು ನಾನು ಹಿತ್ತಲ್ದಾಗ ಏನು ಎಲೆ ಬಳ್ಳಿ ಹಾಕಿದ್ದಿಲ್ಲ, ಅವನ್ನ ಇವತ್ತು ಎಲೆ ಕಟ್ ಮಾಡ್ಬೇಕಂತ್ರಿ. ಎಲೆ ಭಾಳ ಆಗಿದಾವ್ರಿವ, ಬಲ್ತದ್ದು ಬಲ್ತದ್ದು ಅಷ್ಟು ಎಲೆಗಳು ಕಟ್ ಮಾಡಾಕತ್ತೀವಿ ನೋಡ್ರಿ ನಾವು. ಸಣ್ಣ ಸಣ್ಣ ಏನು ಎಲೆ ಕಟ್ ಮಾಡಾಕತ್ತಿಲ್ಲ ರೀ. ಇವ ದೊಡ್ಡ ದೊಡ್ಡ ಬಲ್ತದ್ದು ಏನದಾವ್ರಲ್ಲ ಅವನ್ನ ಕಟ್ ಮಾಡಿ ಮಾಡಿ ಭಾಳ ಆಗಿತ್ರ ಅದ ಎಲೆ ಸುಮ್ಮ ಇರಲಿ ಬಿಡು, ಕಟ್ ಮಾಡಿದ್ರೆ ಆತಂತೆ ಸುಮ್ಮ ಬಿಟ್ಟಿದ್ವಿ. ಆದ್ರೆ ಈ ಸಲ ಭಾಳ ಅಂದ್ರೆ ಭಾಳ ಆಗೈತ್ರಿ ಅದ ಎಲೆ. ಹಿಂಗಂಥೇಳಿ ನಾವೆಲ್ಲ ಕಟ್ ಮಾಡಾಕತ್ತೀವಿ ನೋಡ್ರಿ ಅವನ ಎಲೆ. ಮೊನ್ನೆ ಏನು ಮಳೆ ಏನು ಆತ್ರಲ್ಲ, ಮಳೆ ಆಗ ನಮ್ಮ ತಟಗ ಎಲೆ ಬಳ್ಳೆಲ್ಲ ಫುಲ್ ಚಿಗತ್ತು ಬಿಟ್ಟೈತ್ರಿ ಅದ. ಚಿಗತ್ತು ನೋಡ್ರಿ ಇಲ್ಲಿ ತೆಳಗಿನ ತಳದಾಗಿನ ಎಲಿರುವ ಎಲ್ಲ ಉಸುಕು ಮಣ್ಣು ಎಲ್ಲ ಕೂತು ಬಿಟ್ಟೈತ್ರಿ ಎಲೆಗೆ. ಅದಕ್ಕೆ ಅವನ್ನೆಲ್ಲ ಕಟ್ ಮಾಡಿ ತೆಗೆದ್ರೆ ಆಯ್ತು ಅಂಥೇಳಿ ಅವನ್ನ ಕಟ್ ಮಾಡಿ ತೆಗಿಯಾಕತ್ತೀವ್ರಿ ನಾವು. ಮನೆ ಪುರ್ತಕ ತಿನ್ನಾಕ ಬರ್ತಾವ ಅಂಥೇಳ್ರಿ. ಅವನ್ನ ಈಗ ಎಲ್ಲ ಕಟ್ ಮಾಡಿ ತೆಗೆದು ಇಂಥವ ಬಲ್ದು ಎಳೆ ಎಳೆ ಬಿಡಾಕತ್ತೀವ, ಬಲ್ತಿರ್ತಾವಲ್ಲ ಇಂಥ ಬಲ್ತದ್ದು ಅಷ್ಟೇ ಕಟ್ ಮಾಡಾಕತ್ತೀವಿ ನಾವು. ಈಗ ಎಲ್ಲ ಕಟ್ ಅವನ್ನ ಮಾಡಾಕತ್ತಾರ. ನಾನು ಇಷ್ಟ ಇವನ್ನ ಕಟ್ ಮಾಡ್ಕೊಂಡು ಅದು ಮಾಡಿದ್ದು ತೆಗೆದ ಬಕೆಟ್ನ್ಯಾಗ ಹಾಕಿ ನೀರು ಹಾಕಿ ಜಲ್ಪಸ್ರಾತಂಥೇಳಿ ನಾನು ನೀರು ಹಾಕಾಕತ್ತೀನಿ ನೋಡ್ರಿ ಅವನ್ನ ಎಲೆಗೆ. ಇನ್ನೂ ಕಟ್ ಮಾಡಾಕತ್ತಾರ್ರಿ ಎಲೆ. ಈಗ ಅವಕ್ಕಷ್ಟಕ್ಕೆ ನಾನು ನೀರು ಹಾಕಿ, ಯಾಕಂದ್ರೆ ತಳದಾಗಿನ ಎಲಿರುವ ಭಾಳ ಉಸುಕಿತ್ತು ಇದ್ರಾಗ, ಪೂರ್ತಿ ಎಲ್ಲ ಉಸುಕೆಲ್ಲ ಹತ್ಕೊಂಡಿತ್ತು ಇದ್ರಾಗ. ಹಿಂಗಾಗಿ ಅವಕ್ಕಷ್ಟ ನೀರು ಹಾಕಿ ಅವನಟ್ಟ ಸಪ್ರೇಟ್ ಬೇರೆ ಇದನ್ನು ಮಾಡಿದ್ರಾತಂತೇಳಿ ಅವನಷ್ಟು ಹಾಕತ್ತ ನೋಡ್ರಿ. ಎಷ್ಟು ದೊಡ್ಡ ಹೋಗ್ಯಾವ, ಎಷ್ಟು ಮಸ್ತ್ ಆಗ್ಯಾವ ಎಲೆ. ಈಗ ಅವನ್ನೆಲ್ಲ ನೀರಾಗ ಹಾಕಿ ಎಲ್ಲ ಜಲ್ಪರ್ಸಿ ಅವನ್ನೆಲ್ಲ ತೊಳೆದು ಇದನ್ನು ಮಾಡೋಣ್ರಿ ಅವನ್ನ. ಇದು ಫಸ್ಟ್ ಇಷ್ಟು ಎಲೆ ಅದದ್ದು, ಇಲ್ಲಕಂದ್ರೆ ಇಷ್ಟು ಎಲೆ ಆಗ್ತಿರ್ಕಿಲ್ಲ, ಆಗ್ತಿತ್ತು ಆದ್ರೆ ಕಡಿಮೆ ಆಗ್ತಿತ್ತು ರೀ. ಇದು ವರ್ಷ ಎಲೆ ಭಾಳ ಆಗೈತೆ ರೀ ಇದು. ಇಲ್ಲಿಕಂದ್ರೆ ಸ್ವಲ್ಪ ಹಾಕೈತ್ರಿ. ಈ ಸಲ ಎಲೆ ಬಳ್ಳಿನೂ ದೊಡ್ಡದಾಗೈತ್ರಿ. ದೊಡ್ಡದಾದರೂ ಇಲ್ಲಂದ್ರೂ ನೂರು ಎರಡು ನೂರು ಎಲೆ ಸಿಕ್ಕಾವ್ರಿ ಇವತ್ತು ನಮಗೆ. ಎಲೆ ಭಾಳ ಟೇಸ್ಟು ಐತ್ರಿ ಅದು, ತಿನ್ನಕ್ಕೆ ರುಚಿನೂ ಐತಿ. ಈ ಸಲ ಎಲೆನೂ ದೊಡ್ಡದಾಗೈತ್ರಲ್ಲ. ಈಗ ಅವನ್ನ ಕಟ್ ಮಾಡೋಕ್ಕೂ ಭಾಳ ಪ್ರೀತಿ ರೀ. ಅವನ್ನ ತೊಳೆದು ಇಟ್ಕೊಂಡು ನಾವು ತಿನ್ನೋ ಮುಂದೆ ಅಷ್ಟು ಪ್ರೀತಿ ಬರ್ತೈತೆ ರೀ ಅವನ್ನ. ಭಾಳ ಖುಷಿ ಅನ್ನಿಸ್ತೈತೆ ರೀ. ನಮ್ಮ ಹಿತ್ತಲ್ದಾಗು ಎಲೆ ಬಳ್ಳಿ ಐತಿ, ನಮ್ಮ ಹಿತ್ತಲ್ದಾಗು ಎಲೆ ಆಗಿದಾವು ಅಂಥೇಳಿ ನೋಡೋಕನ ದೊಡ್ಡ ಖುಷಿ ರೀ. ನಾವು ಕೊಂಡು ತಂದು ತಿನ್ನೋಕ್ಕಿಂತ ಹಿತ್ತಲ್ದಾಗ ಒಂದು ಎಲೆ ಬಳ್ಳಿ ತಂದು ಹಾಕಿದೀವಪ್ಪ ಅಂದ್ರೆ ಏನು ನಮಗೆ ಯಾವಾಗಾರ ದೇವರಿಗೆ ಉಡಿ ತುಂಬೋಕಾತು, ಯಾವಾಗಾರ ತಿನ್ನೋಕಾಯ್ತು, ಪಟ್ನ ನಮ್ಮ ಹಿತ್ತಲ್ದಾಗ ಇತ್ತಪ್ಪ ಅಂದ್ರೆ ಕಟ್ ಮಾಡಿಕೊಂಡು ನಮಗೆ ತಿನ್ನಕ್ಕೆ ಬರ್ತೈತೆ ರೀ. ಈಗ ನೋಡಿರಿ ಒಂದಿಷ್ಟು ಎಲೆ ತೊಳೆದದ್ದು ತೋರ್ಸಾಕತ್ತೀನಿ ರೀ ನಾನು. ಅವನ್ನೆಲ್ಲ ತಿನ್ನಕ್ಕಂತೇಳಿ ಹಿಂದಿನ ತುಂಬು ಮುಂದಿಂದ ತುದಿನೂ ಕಟ್ ಮಾಡಿ ಮಾಡಿ ಇಡಾಕತ್ತಾರ ನೋಡ್ರಿ.
ಭಾರಿ ಖುಷಿ ಆಕತ್ರಿ ಇವನ್ನ ಎಲೆ ನೋಡಾಕನ ಭಾಳ ಖುಷಿ ಆಗ್ತೈತ್ರಿ ಇವನ್ನ. ನೋಡ್ರಿ, ಎಲ್ಲ ಎಲೆ ತೆಗ್ಯಾನ, ಎಷ್ಟು ಎಲೆ ಆಗಿದಾವ್ರಿ ಇವ. ಒಂದು ಎರಡು ನೂರು ಮಟ ಎಲೆ ಅದಾವ್ರಿ ಇವು ಎಲ್ಲ. ಈಗ ತುಂಬು ಮುಂದಿನ ತುದಿ ತೆಗೆದಕ್ಯಾರ ನೀರೆಲ್ಲ ಇವನ್ನ ಜಾಡಿಸಿ ಹಿಂಗೆ ಪ್ಲಾಸ್ಟಿಕ್ನಾಗ ಹಾಕಿ ಫ್ರಿಜ್ನಾಗ ಇಟ್ಟಿವಪ್ಪ ಅಂದ್ರೆ ಒಂದು ತಿಂಗಳವರೆಗೂ ಏನೂ ಆಗಂಗಿಲ್ಲ ರೀ ಎಲೆ. ಇವಷ್ಟು ಎಲೆ ಹಿಂಗೆ ತೊಳೆದಕ್ಯಾರ ಆರು ಹಾಕಿದಾರೆ ನೋಡ್ರಿ ಇವನ್ನ. ಒಳಗಿಟ್ಟೇವ್ರಿ, ಅಷ್ಟೊಂದು ಕ್ಲಿಯರಾಗಿ ಕಾಣವಲ್ರು ನಿಮಗೆ ಎಲೆ ಅವ. ಒಳಗೆ ಅಷ್ಟು ಬೆಳಕು ಜಾಸ್ತಿ ಬೀಳಂಗಿಲ್ಲ ರೀ. ಈಗ ಟೇಬಲ್ ಮೇಲೆ ತೊಳೆದು ಆರು ಹಾಕೋಣ ಹಿಂಗೆ ಕಾಣಕತ್ತಾವ ನೋಡ್ರಿ. ನೋಡ್ರಿ ಎಷ್ಟು ಅದಾವ ಎಲೆಗಳು, ನೋಡೋಕೆ ಒಂದು ಖುಷಿ ರೀ. ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋದಾಗ ಸಿಗ್ತೇನೆ ರೀ.